ಪ್ರಿಯ ವೀಕ್ಷಕರೇ, ಇವತ್ತು ನಾವು ಗುಂಡಣ್ಣನವರ ಭೇಟಿಗೆ ಬಂದಿದ್ವಿ. ಹೆಗ್ಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಬಗಳ ಗ್ರಾಮದ ನಿವಾಸಿಯಾದಂತಹ ಗುಂಡಣ್ಣ, ಗುಂಡಪ್ಪ ನಾಯಕ್ ಎನ್ನುವಂತ ಹೆಸರು. ಕೃಷಿಕರಾಗಿ ಭೇಟಿ ಮಾಡಿದಾಗ ಗೊತ್ತಾಯ್ತು, ಇವರು ಆಯುರ್ವೇದದಲ್ಲಿ ಪರಿಣಿತರಾಗಿದ್ದಾರೆ, ನಾಟಿ ವೈದ್ಯರಾಗಿದ್ದಾರೆ. ಆ ನಾಟಿ ವೈದ್ಯರೊಳಗೂ ಎಲ್ಲಾ ತರದ ಜಾನುವಾರುಗಳಿಗೆ ಔಷಧಿ, ವಿಶೇಷವಾಗಿ ಕಾಲು ಮುರಿದಿದ್ದು, ಕಾಣು ಕಾಲು ಬಾಯಿ ರೋಗ ಬಂದಿದ್ದಕ್ಕೆಲ್ಲ ತುಂಬಾ ಚೆನ್ನಾಗಿ ಔಷಧಿ ಕೊಡ್ತಾರೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಮಾತಾಡ್ಬೇಕಾದ್ರೆ ಈ ಬಹಳಷ್ಟು ಬಗೆಯ ಮರ ಗಿಡಗಳ ಹೆಸರು ನನಗೆ ನೆನಪಿದೆ, ನಾ ಬರೆದಿಟ್ಟಿದ್ದೀನಿ ಅಂತ ಹೇಳಿ ಹೇಳಿದ್ರು. ನೋಡೋಣ ಅದು ಏನಂತ ಹೇಳಿ ನಾವು ಸಹ ಅವ್ರ ಮನೆ ಹತ್ರ ಬಂದಿದ್ದೇವೆ. ಈಗ ಅವ್ರು ಏನ್ ತೋರಿಸ್ತಾರೆ, ಅವ್ರು ಏನ್ ಹೇಳ್ತಾರೆ, ನಾಟಿ ವೈದ್ಯರಾಗಿ ಅವ್ರಿಗೆ ಏನ್ ಅನುಭವ ಇದೆ ಅಂತ ಹೇಳಿ ಬನ್ನಿ ತಿಳ್ಕೊಂಡ್ ಬರೋಣ ಬನ್ನಿ. ಗುಂಡಣ್ಣ, ನೀವು ಹೇಳಿದ್ರಿ ನಾಟಿ ವೈದ್ಯರಾಗಿ ನನಗೆ ತುಂಬಾ ಅನುಭವ ಇದೆ ಅಂತ ಹೇಳಿ, ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಿ?
ನಂದು ಸ್ವಂತ ಅನುಭವ ಒಂದು. ಅಪ್ಪ ನಮ್ಮ ತಂದೆಯವರು ಸಣ್ಣ ಪುಟ್ಟಕ್ಕೆ ಮಾಡ್ತಾಯಿದ್ರು. ಸ್ವಂತ ಅನುಭವನೂ ನಮಗೆ ಬೇಕು, ಮತ್ತೆ ಹಿಂದೆ ಹಿಂದಿನವ್ರದ್ದು ಸಲಹೆನೂ ನಮಗೆ ಬೇಕು. ಆ ಹಿಂದೆ ನಮ್ಮ ತಂದೆಯವರು
ಯಾರು ಸಲಹೆ ಕೊಟ್ರು ನಿಮಗೆ? ನಿಮ್ ತಂದೆ ನಿಮ್ ತಂದೆ ನಾಟಿ ವೈದ್ಯರಾಗಿ ಕೆಲಸ ಮಾಡಿದ್ದು ನೀವು ನೋಡಿದ್ದೀರಿ.
ಮಾಡಿ ನೋಡಿದ್ದೀನಿ, ಅವ್ರ ಜೊತೆಗೆ ಹೋಗಿ ನಾನು ಸಪೋರ್ಟ್ ಮಾಡಿದ್ದೀನಿ.
ಮಗ ನೀ ಮಾಡು ಅಂತ ಯಾವ್ದಾದ್ರು ನಿಮ್ ತಂದೆ ಹೇಳಿದ್ರ?
ಮಾಡಿ ಹೇಳಿದರು ಹೇಳಿದ್ರು. ಆಗ ಅಪ್ಪ ಮಾಡೋದು ಇದು ಹೌದಾ ಸುಳ್ಳ ನೋಡಿ ನೆನಪು ನೆನಪಿನ ಮೇಲೆ ನಮಗೂ ಡೌಟ್ ಬಂತು, ಇದು ನಾವು ಮಾಡಬೇಕು, ನಾವು ಮಾಡಿ ಇದರಲ್ಲಿ ಬದುಕಬೇಕು ಅಂದರೆ ನಾವು ಇದನ್ನು ಕಲಿಬೇಕು ಅನ್ನೋದು ನನಗೂ ಸರತ್ ಬಂತು.
ನಿಮಗೂ ಡೌಟ್ ಬಂತು. ನೀವೆಷ್ಟು ಜನ ಅಣ್ಣ ತಮ್ಮ?
ನಾವು ಐದು ಜನ ಅಣ್ಣ ತಂದಿರು ನಾವು.
ಅವರೆಲ್ಲ ಕಲ್ತೀರ, ನೀವು ಒಬ್ಬರೇ ಮಾತ್ರ ಕಲ್ತೀರ?
ಅವಾಗ ನಾನು ಒಬ್ಬನೇ ಕಲ್ತಿದ್ದು, ಬಾಕಿದಾರೆಲ್ಲ ಅವರು ಹೆಚ್ಚಿಗೆ ಅವರಿಗೆ ಕೆಲವರು ಅವ್ರಿಗೆ ಆ ಆಸಕ್ತಿ ಏನೋ ಅವ್ರಿಗೆ ಅನುಭವ ಬರಲ್ಲ, ಅವ್ರು ಅದಕ್ಕೆ ಸದ್ಯ ತಗೊಳಲ್ಲ, ಇದರಲ್ಲಿ ಏನಾಯ್ತು ಅಂತ.
ಯಾಕೆ ಅವ್ರು ಯಾಕೆ ಆಸಕ್ತಿ ಮಾಡಿಲ್ಲ?
ನಾನು ಅದರಲ್ಲಿ ಏನಾಯ್ತು ಅಂತ ಮಾಡಲ್ಲ. ನಾನೊಂದು ಇದನ್ನೊಂದು ನಾನೊಂದು ಆಯುರ್ವೇದ ಮಾಡ್ಕೊಂಡು ನಾನು ದೇಶಕ್ಕೆ ನಾನು ಇದನ್ನ ನನ್ನ ನನ್ನ ಒಂದು ಅನುಭವ ದೇಶಕ್ಕೆ ಹಂಚಬೇಕು ಅಂತ ನಾನು ಕಸರತ್ತು ಮಾಡಿ
ಅಂದ್ರೆ ಸಮಾಜ ಸೇವೆ ಮಾಡಬೇಕು ಅನ್ನೋ ಉದ್ದೇಶ.
ಮಾಡ್ಬೇಕಂತ ಉದ್ದೇಶ.
ಅದ್ರಲ್ಲಿ ಸಫಲತೆ ಕಂಡಿರ?
ಕಾಂದ್ರೆ ಸಫಲತೆ ನೂರಕ್ಕೆ ನೂರು ಸಫಲತೆ. ಅದರಲ್ಲಿ ಈಗ ಹತ್ತನ್ನ ರಿಪೇರಿ ಮಾಡಿದರೆ ಅವು ಸರಿಯಾಗಿಲ್ಲ ಅಂದ್ರೆ ನಾನು ಬಿಟ್ಟು ಹೊರಟ್ಬಿಡ್ತಿದ್ದೆ. ಹತ್ತಾದ್ಮೇಲೆ ಇಪ್ಪತ್ತಾಗರ ತನಕ ಅವರೇ ಬರಕ್ಕೆ ಹೇಳ್ತಾರೆ, ಅವರೇ ಮಾಡ್ತಾರೆ. ಹ್ಞೂ
ಜಾನುವಾರು ನೀವು ಔಷಧಿ ಕೊಟ್ರ ಮೇಲೆ ಸರಿ ಆದ್ರ ಮೇಲೆ ನಿಮಗೆ ಧೈರ್ಯ ಬರ್ತದೆ.
ಧೈರ್ಯನೂ ಬಂತು ಮತ್ತು ಪ್ರಚಾರವೂ ಆಯ್ತು, ಎರಡೂ ಆಯ್ತು.
ಈಗ ನೀವು ನಾಟಿ ವೈದ್ಯರ ಔಷಧಿ ಕೊಡ್ತೀರಲ್ಲ, ಎಲ್ಲೋ ಹೋಗಿ ಯಾವ್ದೋ ಅಂಗಡಿಯಿಂದ ತಂದು ಕೊಡೋದ, ಇಲ್ಲ ಗಿಡ ಮೂಲಿಕೆಯಿಂದಾನೇ ಕೊಡೋದ?
ಹಾ, ಗಿಡ ಮೂಲಿಕೆಂದು ಕೊಡ್ಬೇಕು. ಗಿಡ ಮೂಲಿಕೆ ಅಂದ್ರೆ ಅದನ್ನ ತರೋದಕ್ಕೆ ಏನಾದ್ರು ಕೆಲಸ ಬಸ್ಸಿಗೆ ಹೋಗಿ ತರೋದು ಇರ್ತೈತಿ, ಬೈಕಿಗೆ ಒಬ್ಬನ ಕರ್ಕೊಂಡು ತರೋದು ಇರ್ತೈತಿ. ಅದಕ್ಕೆ ಅದ್ರ ಚಾರ್ಜ್ ನೋಡಪ್ಪ ನನಗೆ ಒಂದು ಆರು ಲಕ್ಷ ನೀವು ಕೊಡ್ಬೇಕು ಅದನ್ನ ಹೇಳ್ಬಿಡ್ತೀನಿ. ಮತ್ತೊಂದು ಬಸ್ಸಿಗೆ ಹೋಗ್ಬೇಕು, ಹೊಸನಗರ ಹೋಗ್ಬೇಕು, ಸಾಗರ ಹೋಗ್ಬೇಕು, ಮತ್ತೆ ಅವರಾಗೆ ಬಂದು ಕರ್ಕೊಂಡು ಹೋಗ್ಬಿಟ್ರೆ ಅವ್ರು ಒಂದು ಕಾಯಿ ಮೇಲೆ ಏನು ಇಟ್ಕೊಡ್ತಾರೋ ಅದನ್ನೇ ಕೊಡ್ತಾರೆ ಅಂತಂದೇ ಬರ್ತಾರೆ.
ಅವ್ರು ಕರ್ಕೊಂಡ್ರೆ ಅದು ಚಾರ್ಜ್ ಕೊಡ್ಲೇಬೇಕು.
ನಂದು ಅದೊಂದು ಸಮಾಜ ಇಲ್ಲ.
ಇಷ್ಟೇ ದಾಕ್ಷಿಣ್ಯ ಅಂತ ಹೇಳಿ ಮಾಡಿಲ್ಲ.
ಅದಕ್ಕೆ ನಂದು ಗುರು ಒಂದು ಆದ್ಯತೆ. ಗುರು ನನಗೆ ಅದಕ್ಕೊಂದು ಗುರು ಮತ್ತೊಂದು ಅವ್ರದ್ದೊಂದು ಅನುಗ್ರಹ ನನಗೆ ಈ ಮೂಲೆಗದ್ದೆಯ ಗುರು ಸಾಲು ಸಾಲು ಸ್ವಾಮೀಜಿ ಮತ್ತು ಸಾಲೂರು ಸ್ವಾಮೀಜಿ ಅವ್ರದ್ದೇ ಒಂದು ಆ ಸಲ ಅಂದರೆ ದುಡ್ಡನ್ನು ನೀ ಏನು ದುಡ್ಡು ಕೊಟ್ಟು ತರೋದನ್ನು ಕೇಳು, ಯಾವಾಗ ಒಂದು ಸಂತೆ ಸಾಮಾನು ತರ್ಬೇಕಾತ ಅದಕ್ಕಿಂತ ದುಡ್ಡೇ ಕೇಳು.
ಯಾರು ಗುರು ನಿಮ್ಗೆ? ಮೂಲೆ ಗದ್ದೆ ಸ್ವಾಮೀಜಿಗಳು, ಸಾಲೂರು ಸ್ವಾಮೀಜಿಗಳು ನಿಮಗೆ ಆಶೀರ್ವಾದ ಕೊಟ್ಟಿದ್ದಾರೆ.
ಬಸ್ಸಿಗೆ ಹೋಗ್ಬೇಕು, ಬಸ್ಸಿನ ಚಾರ್ಜ್ ಕೇಳು. ನನಗೆ ದುಡ್ಡು ನಾನು ಸರಿ ಮಾಡಿದೀನಿ, ಇನ್ನು ಜನ ಉಳಿಸ್ಬಿಟ್ಟೆ ನಂಗೆ ದುಡ್ಡಿನ ಕಿಸ ಕೊಡ್ಬೇಕಂತ ಕೇಳಂಗಿಲ್ಲ. ಅವ್ರು ಏನು ಕೊಡ್ತಾರೋ ಅದು ತಗೊಳ್ಳಿ, ಮಾಡಬಾರ್ದು.
ಇಷ್ಟೇ ಅಂತ ಹೇಳಿ ನಿಗದಿ ಮಾಡಬೇಡ.
ಕಾಯಿ ಮಾತ್ರ ಬಿಟ್ಟು ಬರಬೇಡ. ಗುರು ಕಾಣಿಕೆ, ಹ್ಮ್ ಗುರು ಕಾಣಿಕೆ ಅವ್ರ
ನಿಮ್ಮ ಗುರು ಕಾಣಿಕೆಯೊಳಗೆ ಕಾಯಿ ಕಡ್ಡಾಯ, ದುಡ್ಡು ಕಡ್ಡಾಯವಲ್ಲ.
ಕಾಯಿ ಕಡ್ಡಾಯ, ಅಲ್ಲ ಅಲ್ಲ ಅವು ಆದ್ರೂ ತಗೊಬಿಡೋದೆ ಅಲ್ಲಿ ಒಂದು ಸ್ವಾಮಿ.
ಕಾಯಿ ಮೇಲೆ ಒಂದ್ ರೂಪಾಯಿ ಇಟ್ಟರು ತಗೊಂತೀರಿ.
ಅದಕ್ಕೆ ಸೇವೆ ಹೆಂಗೆ ನಡೀತಿದೆ ಅಂದರೆ, ದುಡ್ಡು ಇರ್ತೈತಿ, ಸೌಕರ್ಯವಾಗಿರ್ತಾರೆ, ಅವ್ರಿಗೆ ಐದು ರೂಪಾಯಿ ಕೊಡೋಕ್ಕೂ ಮನುಷ್ಯ ಇರಲ್ಲ. ಅದಕ್ಕೂ ನಾ ಅಲ್ಲ ಹೇಳೋದಲ್ಲ, ಅವ್ರಿಗೆ ಅದೇ ಬುದ್ಧಿ ಕೊಡ್ಲಿ ಅಂತ. ಒಬ್ಬ ಬಡವಾಗಿರ್ತಾನೆ, ಐನೂರು ರೂಪಾಯಿ ಇರ್ತಾನೆ, ಅಯ್ಯೋ ಅವ ಈಗ ಕೊಟ್ಬಿಟ್ನಲ್ಲ ಅಂತ ಅದಕ್ಕೂ ಹರ್ಷ ಅಲ್ಲ. ಅದು ಅಲ್ಲಿಂದ ಅಲ್ಲಿ ಸಮ ಹೊತ್ತೈತಿ. ಅವ ಬಡವ ಬ ಆ ಬಡವನ ಭಾವನೆ ದೊಡ್ಡವನ ಭಾವನೆ ಅವು ಎರಡು ಸೆಕೆಂಡ್ ಏನಾಯ್ತೋ ಗೊತ್ತಿಲ್ಲ ನಂಗೆ. ಹಾಂ, ಹಿಂಗೆ ಭಾವನೆ ಹಿಂಗೆ
ನೀವು ಈವರೆಗೆ ಮಾಡಿದಂತ ಆಯುರ್ವೇದದಲ್ಲಿ ನಿಮಗೆ ಯಾವತ್ತೂ ಆಯುರ್ವೇದ ಕೈ ಬಿಟ್ಟಿಲ್ಲ.
ಕೈ ಬಿಟ್ಟಿಲ್ಲ ಮಾಡಿದ್ದು. ಅದೇ ಅದೇ ಹೇಳ್ದ, ಹತ್ತು ಸಿದ್ಧ ಮಾಡಿ ಅದು ಗುಣ ಆಗದೆ ನಾನು ಬಿಟ್ಬಿಡ್ತೀನಿ, ಮಾಡಿ ಬೇಡ ಈ ನಂಗೆ
ಪ್ರಾರಂಭದ ದಿನಗಳಲ್ಲಿ ಅದು ಯೋಚನೆ ಮಾಡಿ ಹೇಳಿದ್ರಿ ನೀವು, ಚೆನ್ನಾಗಾಗಿದ್ರೆ ಬಿಟ್ಬಿಡೋಣ,
ಸರಿದ್ದೆ ನಾನು ಬಿಟ್ಬಿಡ. ಚೆನ್ನಾಗಿ ಆದ್ರೂ ಮಾತ್ರ ಬಿಡಂಗಿಲ್ಲ, ಮಾಡ್ಬೇಕಲ್ಲ.
ಚೆನ್ನಾಗಾಯ್ತು.
ಆಯ್ತು. ಆವಾಗ ಈಗ ಹತ್ತಾಗಿ ಇಪ್ಪತ್ತಾಗಿ ನೂರಾರು ಹೋತು, ಏನು ಮಾಡಂಗೆ.
ಯಾರಾದ್ರೂ ನಿಮಗೆ ಬೆನ್ನು ತಟ್ಟಿ ನೀ ಮಾಡ್ತಾ ಇರೋ ಸರಿ ಇದೆ ಮಾಡು ಅಂತ ಯಾರಾದ್ರೂ ಹೇಳಿದಾರ?
ಅದೇ ಗುರುಗಳೇ ಹೇಳಿದಾರ. ಗುರುಗಳ ಗುರುಗ ಅವ್ರು ನನ್ನ ಗುರುಗಳ ನನ್ನ ತಲೆ ಮೇಲೆ ಕೈ ಇಡಿಸ್ಬೇಕಾದ್ರೆ ಓಡಿಸೋಲ್ ಬಗಲ್ಲ. ಗುರು ಕೈ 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 ಮಾಡು, ಧೈರ್ಯ ಗುರುವೇ ಅಂತ ಹೇಳು, ಮಾಡು.
ತಲೆ ಮೇಲೆ ಕೈ ಇಟ್ಟು ಹೇಳಿದ್ರು ಮಾಡ್ರೋ ಮಗನೇ,
ಯಾವಕ್ಕೂ ಅದು ಅಂದರೆ ಅನುಭವ ಮಾತ್ರ ತಿದ್ದಿಟ್ಟು ಮಾಡು.
ಕೈ ಕೂಡ್ತಾ ಹೋಯ್ತು.
ಅನುಭವ ಅಂದರೆ ಮಾಡ್ಬೇಕಾದ್ರೆ ಯಾವುದನ್ನು ಏನು ಮಾಡಬೇಕು, ಮಾಡ್ಬೇಕೇ ಬೇಡ ಆಲೋಚನೆ ಮಾಡಿ ಅದು ಸ್ವಚ್ಛವಾಗಿ.
ದನ, ಕರು, ಎಮ್ಮೆ, ಎತ್ತು, ಕಾಲ್ ಬಾಯಿ ರೋಗ ಬಂತು, ಕಾಲ್ ಮುರಿತು, ಊಟ ಮಾಡ್ತಾ ಇಲ್ಲ, ಹೊಟ್ಟೆಗೆ ಸೇರ್ತಾ ಇಲ್ಲ, ಹೊಟ್ಟೆ ತೊಳಸ್ತಾ ಇದೆ, ಏನು ರೋಗ ಬಂದ್ರು ಸರ್ವ ರೋಗಕ್ಕೆ ಗುಂಡಣ್ಣನೇ ಮದ್ದು.
ಹ್ಞೂ ಎಮ್ಮೆ ಎತ್ತು ಜ ಮುರಿತು ಅಲ್ಲ ಇದೆ ಮೊದಲು ಹಿಂಗೆ ಅದು. ಅದಕ್ಕೆ ಅದಕ್ಕೆ ಒಂದೇ ಹಸಿದ್ದಲ್ಲ, ಅದಕ್ಕೆ ಏನು ಮಾಡ್ಬೇಕಂತ ನಾನು ಹೋಗ್ಕೊಂಡು ಅದನ್ನ ತಿಳಿತೀನಿ. ನಾನು
ಫಸ್ಟ್ ಪೇಷಂಟಿಗೆ ನೋಡ್ಬೇಕು.
ಪೇಷಂಟ್ ನೋಡಿದೆ, ನಾನು ಇಲ್ಲಿ ನೀವು ಹಸಿದಾಗ ಇಲ್ಲಿ ಕೆಳಗೆ ಬಂದು ಅಂದ್ಕೊಳ್ಳಿ, ನಾ ಕೊಟ್ಟು ಕಳ್ಸೋದಲ್ಲ. ನಾನು ಹೋಗಿ ನನಗೂ ಅವೊಂದು ಸೂಚನೆ ತೋರ್ತಾವೆ, ಬಸವಣ್ಣ ನನಗೊಂದು ಸೂಚನೆ ತೋರ್ತಾವೆ. ನಾನು ಮಾಡೋಕೆ ಬೇಡ, ನಾನು ತಕ್ಷಣ ಮಾಡಿಬಿಟ್ಟೆ ಅಂದ್ರೆ ನೂರು ನೂರು ಉಳಿತಾವೆ. ಹ್ಞೂ ಹ್ಞೂ
ಹಾ, ಈಗಿನ ಕಾಲಮಾನಗಳಲ್ಲಿ ಸಾಕು ಪ್ರಾಣಿಗಳು ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ
ಉದಾಹರಣೆಗೆ ನಿಮ್ಮ ನಾಯಿಗಳು ಸಾಕ್ತಾ ಇದ್ದಾರೆ, ಶ್ವಾನ.
ಸಾಕ್ತಿದ್ದಾರೆ. ಹ್ಞೂ
ಈ ನಾಯಿಗಳೊಳಗೆ ಹೈಬ್ರಿಡ್, ನಾಟಿ, ಕಂತ್ರಿ ಈ ತರ ಎಲ್ಲ ಇದೆ.
ಹ್ಞೂ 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 ಹ್ಞೂ
ಬೆಕ್ ಸಾಕ್ತಾರೆ. ಈ ತರದ್ದು ನಾ ಇತ್ತೀಚಿನ ದಿನಮಾನಗಳ ಪ್ರಾಣಿಗಳಿಗೂ ತಾವು ಔಷಧಿ ಕೊಡ್ತೀರಾ?
ಅವಕ್ಕೂ ಕೊಡ್ತೀನಿ ಕೊಡ್ತೀನಿ ನಾನು ನಾಯಿಗೆ.
ಹ್ಮ್
ಈಗ ನಾಯಿ ಅಥವಾ ಊಟ ಬಿಡ್ತವೆ, ಹೊಟ್ಟೆ ಹುಳ ಆತೈತಿ, ಅವಕ್ಕೆಲ್ಲ ಸಾಮಾನ್ಯ ಡಾಕ್ಟ್ರು ಮಾಡ್ತಾರೆ. ಆ ಇಂಜೆಕ್ಷನ್ ಒಂದು ನಾ ಕೊಡಕ್ಕೆ ಹೋಗಲ್ಲ. ಬಾಕಿ ಹಳ್ಳಿ ಸಿದ್ಧ ಅದಕ್ಕೆ ಯಾವದಕ್ಕೆ ಏನು ಮಾಡ್ಬೇಕಂತ ನಂಗೆ ಗೊತ್ತ
ನಾಟಿ ಔಷಧಿ ಒಳಗೆ ಯಾವುದೇ ಒಂದು ಪ್ರಾಣಿ ಇದ್ರೂ ತಾವು ಅದು ಮಾಡಿ ಮುಗಿಸ್ತೀರಿ.
ಮುಗಿಸ್ತೇನೆ ನಾನು, ಮುಗಿಸ್ತೇನೆ. ಓ ಬಂದೇ ಬರ್ತೈತೆ, ಅದು ಬಂದೇ ಬರ್ತೈತಿ.
ರಿಸಲ್ಟ್ ಹಂಡ್ರೆಡ್ ಚೆನ್ನಾಗೇ ಇದೆ.
ಅದಕ್ಕೆ ಹೊಟ್ಟೆ ಒಳಗಾಗೈತೋ, ಊಟ ಜೀರ್ಣ ಆಗೈತೋ, ಏನಾಗೈತೆ ಅಂತ ಅದಕ್ಕೆ ನನಗೆ ಕೊಟ್ಟು ಮಾಡಿಬಿಡು. ಹ್ಞೂ ಏ ಅದನ್ನೇ ನಾವು ನೋಡ್ತಿದ್ದು, ಏನು ನಾವೇ ನೋಡಿ ಹೇಳ್ಬೇಕಾಗ್ತದೆ.
ಪ್ರಾಣಿ ಏನು ಹೇಳಲ್ಲ, ಏನಾದ್ರು ಕೊಟ್ಟು ಮುಗಿಸ್ಬಿಡೋಣ ಅಂತ ಮಾಡಲ್ಲ.
ನಾನು ಅಷ್ಟೇ, ನಾನು ಯಾವ ಪ್ರಾಣಿ ಡಾಕ್ಟ್ರು ನೋಡೋಕೆ ಹೋದ್ರು ಅಷ್ಟೇ, ನಾನು ಚೆಕ್ ಮಾಡಿದೆ ಅಂದರೆ ಡಾಕ್ಟ್ರ್ ಬೇಡ, ನಾನು ಹೇಳಿದ್ಮೇಲೆ ಡಾಕ್ಟ್ರ್ ಬಿಚ್ಚಾಕಂಗೆ ಡಾಕ್ಟ್ರು ಯಾವುದೋ ನೋಡೋಣ, ಈ ಎರಡು ಮೂರು ಇಂಜೆಕ್ಷನ್ ಕೊಡ್ತೀನಿ ನಾಳೆ ಬಂದು ಹೇಳ್ತೇನೆ ಅಂತಾರೆ.
ಹ ಮತ್ತೆ
ನಾನು ಹಾಗೆಲ್ಲ ಆತಚ್ಚಿ ಹೋತೈತಿ, ನಾನು ಆಗದಾದ್ರೆ ಮಾತ್ರ ಮೆಡಿಸನ್, ಇಲ್ಲ ಅಂತ ಆಗಲ್ಲ ಬಂದ್ಬಿಡ್ತೀನಿ.
ನೋಡಿದ ತಕ್ಷಣ ಈ ದನಕ್ ನನ್ ಕೈಯಲ್ಲಿ ಆಗತ್ತೋ ಇಲ್ಲೋ, ಆಗಲ್ಲ ಆಮೇಲೆ ಡಾಕ್ಟರ್ ಕರ್ಕೊಂಡು ಹೋದ್ರೆ ಕರ್ಕೊಂಡು ಹೋಗ್ತಾರೆ,
ಹಾಂ ಆಗ ಇಲ್ಲೋ ಅವ್ರು ಹೋಗ್ತಾರೆ, ನಾನು ತಾವು ಆಗಲ್ಲ, ಸುಮ್ಮನೆ ನನ್ನ ನನ್ನ ಬೇಜಾರು ಮಾಡಬೇಡಿ, ನನ್ನ ತಾವು ಆಗಲ್ಲ.
ಹೇಳಿ ಬಂದ್ಬಿಡ್ತೀರಿ.
ಹೋ ಹೇಳಿ ಬಂದ್ಬಿಡ್ತೇನೆ ನಾನು. ನಾ ಹೇಳಿದ್ಮೇಲೆ ಮುಗೀತು, ಡಾಕ್ಟ್ರ್ ತಾವು ಆಗಲ್ಲ.
ಹೌದಾ?
ಹೋ ಅದು ಉಳಿಯಲ್ಲ ಅಂತ ಹೇಳಿ ಬಂದ್ಬಿಟ್ರೆ ಸರಿ.
ಉಳಿಯಲ್ಲ,
ಅಂದ್ರೆ ಉಳಿಯಲ್ಲ ಅಂತ ಹೇಳಲ್ಲ, ನೀವು ನನ್ನ ಕೈಲಿದಾಗಲ್ಲ ಡಾಕ್ಟರ್ ನೋಡಿ ಅಂತ. ಯಾಕೆ ಯಾವ ಪ್ರಾಣಿನೂ ನೀವು ಸತ್ತೋಯ್ತು ಅಂತ ಯಾರಿಗೂ ಹೇಳಲ್ಲ, ಯಾರೂ ಹೇಳಲ್ಲ. ಹ್ಞೂ ಹ್ಞೂ
ನೀವು ಆಗಲ್ಲ ಅಂದಿದ್ದು ಉಳಿಯೋದ್ ಕಷ್ಟನೇ.
ಕಷ್ಟ, ನೂರು ನೂರು ಕಷ್ಟ. ಹ್ಞೂ ಹ್ಞೂ
ಹೌದಾ? ಏನಾಗತ್ತ ಆತರ ರೋಗ ಅದಕ್ಕೆ?
ಅವಕ್ಕೆ
ಸರಿಯಾದ ಸಮಯಕ್ಕೆ ಔಷಧಿ ಸಿಗ್ಲಿಲ್ಲ ಅಂತ
ಸಿಕ್ಕಿಲ್ಲ ಅಂತ ಒಂದು ನಿಷ್ಠೆ ಇರ್ತೈತಿ, ಅದಕ್ಕೆ ಕಂಡುಹಿಡಿಬೇಕು.
ಏನದು
ಏನು ಗೊತ್ತಾ ಸ್ವಾಮಿ, ಈಗ ತಿನ್ನೋ ಆಹಾರದೊಳಗೆ ಕಾಯಿಲೆ ಬಂದಿರ್ತೈತಿ. ಕೆಲವು ಕಳೆನಾಶಕ ಹೊಡಿತಾರೆ, ಅದರಲ್ಲಿ ಆ ಥರದ ಫುಡ್ ಪಾಯ್ಸನ್ ಆಗೋದು ಉಂಟು. ಮತ್ತು ಹೊಟ್ಟೆ ಏರ್ ಕಟ್ಟೋದುಂಟು. ಬಸವಣ್ಣ ಹೊಟ್ಟೆ ಏರ್ ಕಟ್ಟಿಬಿಟ್ರೆ ಅದನ್ನು ಜೀರ್ಣ ಮಾಡೋದು ಭಾರಿ ಕಷ್ಟ. ಅದಕ್ಕೆ ಏನು ಮಾಡ್ಬೇಕಂತ ಅದಕ್ಕೆ ನನ್ನ ಹತ್ರ ಸಿದ್ಧ ಇರ್ತೈತಿ. ಮೇವು ಬಿಡ್ತೈತಿ, ಅದು ಮೇವು ಹೆಂಗೆ ತಿನ್ಸಕ್ಕೆ ಅಲ್ಲಿ ಕೈಸಿದ ಮಾಡ್ಬೇಕಂತ ಅದು ನನಗೆ ಗೊತ್ತು. ಥಂಡಾಗಿರ್ತೈತಿ, ಮೂಗು ಬಾಯೆಲ್ಲ ಸುಮ್ಮನೆ ತುಂಬಿರ್ತೈತಿ, ಅದಕ್ಕೆ ಏನು ಮಾಡ್ಬೇಕಂತ ನನಗೆ ಗೊತ್ತು. ಗಂಟ್ಲಾಗ ಏನಾದ್ರು ಸಿಕ್ಕಿರ್ತೈತಿ ಅಥವಾ ಇಂಥಲ್ಲಿ ಅವ್ರ ಗಂಟಾಗಿರ್ತೈತೆ, ಅದಕ್ಕೆ ಏನು ಮಾಡ್ಬೇಕಂತ ನನಗೆ ಗೊತ್ತು. ನಿಲಿ ಅಂತ ಆಗಿರ್ತೈತಿ, ಅದು ನನಗೆ ಗೊತ್ತು. ಮತ್ತು ಅವನು ಮುಳಿ ಬಿಡೋದು ಅಂತ ಇರ್ತೈತಿ, ಕಾಲು ಕುಂಟ ಆಗ್ತಾ ಇರ್ತೈತಿ, ಮುರಿದು ಹೋಗಿರಲ್ಲ, ಅದು ಮುಳಿ ಬಿಡೋದು ಅಂತ ಅದು ನನಗೆ ಗೊತ್ತು.
ಅಂದ್ರೆ ಆ ರೋಗ ಬಂದಿದ್ದು ಬಸವಣ್ಣನಿಗೆ ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡ.
ಅದನ್ನ ನಾವು ಚೆಕ್ ಮಾಡ್ಬೇಕು, ಅದನ್ನು ಕಲ್ತ್ಕೊ ನಾನು ನಾನು ಚೆಕ್ ಮಾಡಿ ಇಂಥದ್ದು ಅಂತ ನಾನು ಕಂಡುಹಿಡಿತೀನಿ. ನಾನು
ಕೆಲವರು ಹೇಳ್ತಾರೆ ಪ್ರಾಣಿ ಪಕ್ಷಿಗಳು ಮಾತಾಡೋದು ಕೆಲವರಿಗೆ ಅರ್ಥ ಆಗತ್ತೆ.
ಅರ್ಥ ಅಂದ್ರೆ ನಂಗೇನು ಸೂಚನೆ ತೋರ್ತವೆ, ನಾನು ಅದನ್ನು ಚೆಕ್ ಮಾಡ್ತೀನಿ. ಅಲ್ಲಿ ಏನು ಗೊತ್ತಾ ಸ್ವಾಮಿ, ಯಾವ ವಸ್ತು ಎಲ್ಲಿ ಮುಟ್ಟಿದ್ವಿ, ಯಾವ ನರ ಮುಟ್ಟಿದ್ವಿ, ಏನಾಯ್ತು ಅಂತ ನನಗೆ ಗೊತ್ತಲ್ಲ.
ನೀವು ನಾ ನಾಡಿ ಹಿಡಿದು ಹೇಳ್ತೀರಿ,
ಅವ್ರು ನಾವು ದನಕರ ಬೆನ್ನ ಮೇಲೆ ನರ ಹಿಡಿದು ಇಂಥಲ್ಲೇ ಅದಕ್ಕೆ ನೋವಾಗೈತೆ ಅಂತ ನಾನು ಹೇಳ್ಕೊಡ್ತೇನೆ ನಾನು.
ಸಾಧ್ಯ ಐತೆ
ಓಹೋ, ಅದು ಸಾಧ್ಯ ಐತಂತವ. ಅದು ಬೆನ್ನಲ್ಲಿ ಒಂದು ನರ ಹಿಡಿತೀನಿ, ಅದು ಇಂಥ ನರವೇ ಇಂಥದ್ದಾಗೈತೆ ಅದಕ್ಕೆ ಅಂತ ನಾನು ಕಂಡು
ಈ ತರ ಒಂದು ನರ ಹಿಡಿದು ಇದಕ್ ಇದೇ ಆಗಿದೆ ಅಂತ ನೀವು ಹೇಳ್ತೀರಿ.
ನಾ ಹೇಳಿ ಹೇಳ್ಕೊಡ್ತೇನೆ ನಾನು.
ಜನರಿಗೆ ಈ ತರ ಹೇಳಕ್ ಸಾಧ್ಯನಾ ನಿಮ್ ಕೈಯಲ್ಲಿ?
ಇಲ್ಲ, ಜನರಿಗೆ ಆಗೋದಲ್ಲ.
ನೀವು ಪಶು ನಾಟಿ ವೈದ್ಯ, ಬಸವಣ್ಣನ ಜಾತಿಗೆ ಎತ್ತಿದ ಕೈ.
ವೈದ್ಯರು, ಪಶು ವೈದ್ಯರು ಎತ್ತಿದ ಕೈ ಅದೊಂದು ಬೇರೆ ಜ ನಾನು ಎಲ್ಲಿ ಹೇಳೋದಾದ್ರೂ ಸಹ ಯಾರಿದ್ರು ನನಗೇನು ಹೆದರಿಕೆ. ಅದೇ ಮನ್ಸರಿ ಸರತ್ತಾಗಿ ಅಷ್ಟು ಚೆಕ್ ಮಾಡ್ತಾ ಅವೆಲ್ಲ ನಾನು ಹೋಗೋದಿಲ್ಲ. ಹೆಮ್ಮೆ ಅಂದರೆ ಅವರ ಅನಿಸಿಕೆ ಹೇಳಿದರೆ ಮೂಲವಾದಿ, ಸರ್ಪ ಸುತ್ತು, ಬಿಳಿ ಮುಟ್ಟು, ಕೆಂಪು ಮುಟ್ಟು, ಹೊಟ್ಟೆ ಕಚ್ಚು, ಕಜ್ಜಿ ತುರಿ ಇಂಥವು ಯಾವುದು ಗಾಯ ಇಂಥವೆಲ್ಲ ಆಗ್ಬಿಟ್ರೆ ನಾನು ಉಪಶಮನ ಮಾಡಬಲ್ಲೆ.
ಅದಕ್ಕೆಲ್ಲ ಕೊಡ್ತೀರಿ,
ಆದ್ರೂ ನಾನು ಮಾಡೇ ಬಿಡ್ತೀನಿ ಅಂತ ಅವ್ರಿಗೆ ಹೆಮ್ಮೆ ಹೇಳ್ದೆ.
ಗ್ಯಾರಂಟಿ ಕೊಡಲ್ಲ.
ಓಕೆ, ಅಂದ್ರೆ ನನ್ನ ಬುಡಕ್ ಬಂದ್ರೆ ನಾನು ಬಸವಣ್ಣಿಗೆ ಮಾತ್ರ ನಾನು ಯಾವ ಸರತ್ತಾಗಿ ಮಾಡ್ತೇನೆ.
ಬಸವಣ್ಣನಿಗೆ ಮಾತ್ರ ಗ್ಯಾರಂಟಿ. ಆಗಲ್ಲ ಅಂತ ಕೈ ಬಿಟ್ರೆ ಉಳಿಯೋದು ಕಷ್ಟನೇ,
ಮತ್ತೆ ಅವ್ರು ಏನು ಮಾಡಿದ್ರು ಅಷ್ಟೇ ದುಡ್ಡು ಖರ್ಚೇ ಸರಿಯಾದು. ಹ್ಞೂ ನಾ ಬಿಟ್ಟು ಬಂದ್ಮೇಲೆ ಮುಗೀತು ಕೆಲಸ.
ಆದ್ರೆ ಆಗ್ಬೋದು, ಹೋದ್ರೆ ಹೋಗ್ಬೋದು.
ಹೋದ್ರು ಹೋಗ್ಬೋದು. ಹ್ಞೂ ಹ್ಞೂ
ಇಷ್ಟು ಗಿಡ ಮೂಲಿಕೆ ಹೆಂಗ್ ಹುಡುಕ್ತೀರಿ ನೀವು?
ನಾನು ಮುಂಚೆ ಈ ಗುರುಗಳು ಏನು ನನಗೆ ನಂಬಿಕೆ ಹೇಳಿದ್ರು ಅಂದರೆ, ನೀ ಏನು ಕೆಲಸ ಮಾಡಿದ್ದೆ ಅಜ್ಜ ಅಂತ ಈ ಕನ್ನಡದಲ್ಲಿ ಕೇಳಿದ್ರು. ಸ್ವಾಮಿ, ನಾನು ಬರಸ್ತಾನ ದನ ಕಾದಿದ್ದ ಮುಂಚೆ ಅಡಿಕೆ ಕೂಲಿ ಮಾಡಿದ್ದೆ. ಓ, ನೀ ದನ ಕಾದಕ್ಕೆ ಸಸ್ಯ ಪರಿಚಯ, ದನ ಕಾಯೋರಿಗೆ ಪ್ರಾಣಿ ಪ್ರಾಣಿ ಕೂಟ, ಪ್ರಾಣಿ ಪರಿಚಯ, ಸಸ್ಯ ಪರಿಚಯ ಇಂಥದ್ದೇ ಅಂತೇಳಿ. ಮತ್ತೆ ನನಗೆ ಗೊತ್ತೇ ಇಲ್ಲ ಅಂತೇಳಿ ಒಂದು ಚಟಿ. ಈಗ ನಿಮಗೆ ಗೊತ್ತು, ಒಬ್ಬನ ಆ ಅಜ್ಜ ಅಚ್ಚ ಊರು ಅಜ್ಜ ಒಬ್ಬನ ಕರ್ಕೊಂಡು ಅಜ್ಜ ಈ ಗಿಡದ ಹೆಸರು ಏನು ಅಂತ ಅಂತ ಕೇಳಿ ಕಲ್ತೇವೆ ಹಿಂಗೆ. ಆ ಥರದಲ್ಲಿ ದನಕಾರಿಗೂ ಒಂದು ಕಲೆ.
ಈಗ ನೀವು ಉದಾಹರಣೆಗೆ ಬಾ ಇನ್ನೂರ ಮೂರು ವಿಧದ್ದು ಹೆಸರು ಬರ್ದಿದ್ದೀರಿ.
ಹ್ಮ್ ಹಾ
ಇದ್ರೊಳಗೆ ವಿಶೇಷವಾಗಿ ನನಗೊಂದ್ ಎರಡ್ ಮೂರು ಪ್ರಶ್ನೆ. ಈಗ ತೆಂಗಿನ ಮರನೂ ಇದೆ, ಅಡಿಕೆ ಮರ ಇದೆ, ಇದ್ರೊಳಗೆ ಏನ್ ಔಷಧಿ ಕೊಡ್ತೀರಿ?
ಹಾ ಹಾ ಹ್ಮ್ ತೆಂಗಿನ ಮರದಾಗ ಎಳ್ನೀರು ಅಲ್ಲ, ಯಾವ್ದು ಅದ್ರಾಗ ಒಂದಾರು ಬೇಕಲ್ಲ, ಎಳ್ನೀರು ಬೇಕು.
ಓ, ಎಳೆ ನೀರು ತಕೊಂಡು ಔಷಧಿ ಮಾಡ್ತೀರಿ.
ಎಳ್ನೀರು ಮತ್ತೆ ಅದೊಂದು ಹೂವು ಐತಿ, ಆ ಹೂವನ್ನ ತೆಗೆದು ಕೊಡೋಂಥದ್ದೇ ಒಂದು ಒಂದು ಕಾಯಿಲೆ ಐತಿ.
ಅಡಿಕೆ ಒಳಗೆ ಏನ್ ಔಷಧಿ ಇದೆ?
ಆ ಅಡಿ ಆ ಅಡಿಕೆ ಒಳಗ, ಅಡಿಕೆ ಅಂದ್ರೆ ಕೊಂಬಾಳೆ, ಅದು ಒಂದ್ ಜನ, ಅದು ಅಡಿಕೆ ಸುಳಿ ಒಳಗೆ ಅದು ಒಂದೊಂದು ಕಡೆ ಅದು ಈ ಹೊಟ್ಟೆ ಕಚ್ಚಿ ಅಂತ ಕೆಲ ಬರ್ತೈತಿ. ನೀವು ಕೇಳ್ಬೋದು, ನೀವು ನೀವು ಯಾವ್ದನ್ನಾರು ಕೇಳ್ಬೋದು, ಯಾವ ಗಿಡ ಯಾವ ಬಗ್ಗೆ ನಿಮಗೆ ಕೇಳ್ಬೋದು ನೀವು.
ಹೌದಾ? ಅಂದ್ರೆ ನಾನು ಯಾಕೆ ಕೇಳಿದೆ ಯಾಕಂತ ಹೇಳಿದ್ರೆ ಸುಮ್ನೆ ಹೆಸರು ಬರ್ಕೊಂಡೆ ಅಂದ್ರೆ
ಹ್ಮ್ ಒಬ್ಬ ಒಬ್ಬ ಈ ತೆಂಗಿನ ಮರ ಅಂತ ಹೇಳ್ತಾರೆ, ಎಳ್ನೀರು ಅದು ಒಂದು ತಂಪು ಔಷಧಿ ಹೌದು, ಅದು ಬಿಟ್ಟು ಬಿಡೋಣ. ಅದು ಹೂವು ಅಂತ ಒಂದು ಕೋಡಾಗಿ ಹೋಯ್ತಲ್ಲ, ಅದು ಭಾರಿ ಆಯುರ್ವೇದ ಅದು.
ಹೌದಾ?
ಆ ಹೂವು ಅಂತ ಹೊಡಿಯೋದು ಅದು ಸಣ್ಣ ಕೋ ಕೋಡಾಗಿ ಬೈತ, ಹಿಂಗಾರು ಹೊಡಿಬಾರ್ದು, ಕೋಡಾಗಿ ಬೈತಿ ಒಳಗಡೆ ಮಿದು ಇರ್ತೈತಿ.
ಹ್ಮ್ ಹ್ಮ್ ಹಿಂಗಾರ ಹಿಂಗಾರ. ಹ್ಮ್
ಅದನ್ನ ಒಂದು ಒಂದು ಕಾಲಕ್ಕೆ ತೆಗಿತೀನಿ ನಾನು. ಹ್ಮ್ ಹ್ಮ್
ಹೌದಾ? ಏನು ಎತ್ತ ಅಂತ ಹೇಳಂಗಿಲ್ಲ.
ಏನು ಅಂತ ಹೇಳಂಗಿಲ್ಲ. ಹ್ಮ್ ಹ್ಮ್
ನೀವ್ ಯಾರಿಗಾರು ಮತ್ತೆ ಕಲ್ಸಿದ್ದೀರಾ?
ಕಲಿಯಕ್ಕೆ ಅಂದ್ರೆ ಈ ಪುಸ್ತಕ ಐತಿ ಕೆಲವೇ ಅಂದ್ರೆ ನಾನು ಹೊಂಚ ಮಾಡ್ತಾ ಇದ್ದೀನಿ. ಫಸ್ಟು ಒಬ್ಬರಿಗೆ ಕಲ್ಸಕ್ಕಾಗಲ್ಲ, ನಿಮ್ಗೊಂದು ಕಲಿಯೋಕ್ಕೊಂದು ಯಾವ ಶಕ್ತಿ ಐತಿ, ನಿಮಗೊಂದು ನಾಲ್ಕು, ಅವ್ರಿಗೊಂದು ನಾಲ್ಕು, ಈ ಲೆಕ್ಕ ನಾನು ಹಂಚ ಮಾಡಿ.
ಯಾರಾದ್ರು ದೂರದಿಂದ ಬಂದ್ರು, ಆ ಗುಂಡಣ್ಣ ನಮಗೆ ಕಲ್ಸ್ಕೊಡ್ರಿ ಅಂತ ಹೇಳಿದ್ರು, ಕಲ್ಸ್ಕೊಡ್ತೀರಾ?
ಹಾ ಹಾ ಅವ್ರಿಗೆ ಅವ್ರಿಗೆ ಸ್ವಲ್ಪ ಕಲ್ಸ್ಕೊಡ್ತೇನೆ ನಾನು. ಓ ಅಂದ್ರೆ ಕತೆ ಹೇಳಂಗೆ ಮಾಡಿ ಕಳ್ಸಲ್ಲ ಅವ್ರಿಗೇನು ಒಂದು ಒಂದು ಐದನ್ನ ಐದು ಕೋಚಿಂಗ್ ಅವ್ರಿಗೆ ಹೇಳಿ ಕಳಿಸ್ತೀನಿ, ಅದನ್ನ ಮಾಡಿ ಪಾಸ್ ಆದ್ರೆ ಮತ್ತೆ ಅವ್ರು ಬರ್ಬೋದು.
ಆಸಕ್ತಿ ಇದ್ರೆ ಕಲಿಸ್ತೀರಿ. ಯಾವ್ದಾದ್ರು ಒಂದು ವಿಧದ ಔಷಧಿ ಕಲಿಸಿ. ಪ್ರಿಯ ವೀಕ್ಷಕರೇ, ತಾವೇನಾದ್ರೂ ನಾಟಿ ವೈದ್ಯರಾಗ್ಬೇಕು ಅಂತ ಅನಿಸಿಕೆ ಇದ್ರೆ ನಮ್ ಗುಂಡಣ್ಣನವರಿಗೆ ತಾವು ಕಾಂಟ್ಯಾಕ್ಟ್ ಮಾಡಬಹುದು. ಯಾರಾದ್ರೂ ಆಸಕ್ತಿ ಇದ್ದವ್ರು ಎಲ್ಲಿಂದ ಬಂದ್ರು ಅವರಿಗೆ ಕೆಲ ವಿದ್ಯೆ ಕಲಿಸ್ತಾರೆ. ಆ ವಿದ್ಯೆ ಕಲ್ತರ ಮೇಲೆ ತಮಗೆ ಹೌದು ಅಂತ ಅನ್ಸಿದ್ರೆ ಮುಂದುವರೆದು ಮತ್ತೆ ಅವ್ರ ಹತ್ರ ಕಲಿಬಹುದು. ಈ ಒಂದು ಕಾಲಘಟ್ಟದಲ್ಲಿ ನಾಟಿ ವೈದ್ಯಗಿರಿ ವೈದ್ಯತನ ಆ ನಶಿಸಿ ಹೋಗ್ತಾ ಇದೆ.
ಹೌದು,
ನಿಮ್ಮಂತವ್ರು ಬೇರೆಯವ್ರಿಗೆ ಕಲಿಸಿ ಒಂದು ದಾರಿದೀಪ ಆದ್ರೆ, ನೀವು ನಿಮ್ ತಂದೆ ಹೆಸರು ಯಾವ ತರ ಹೇಳ್ತಾ ಇದ್ದೀರಿ, ನಿಮ್ಮ ಹೆಸರು ಸಹ ಮುಂದಿನ ಒಂದು ಕಾಲದಲ್ಲಿ ಜನ ಹೇಳ್ತಾರೆ.
ಹೇಳ್ಬೇಕು ಹೇಳ್ಬೇಕು ಅಂತ ನನಗೂ ಆಸೆ ಅದು. ಹ್ಮ್
ಈಗ ವಿಶೇಷವಾಗಿ ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೀನು ಅದೇ ಯಾರೇ ಒಬ್ರು ಕಲಿಯೋರು ಬಂದ್ರು ನಾನು ಆಸಕ್ತಿಯಿಂದ ವಸ್ತು ಕಲ್ಸಕ್ಕಾಗದೇ ಇದ್ರು ಅವ್ರು ಯಾವುದನ್ನು ಒಂದು ಶ್ರದ್ಧೆಯಿಂದ ಕೇಳ್ತಾರೋ ಅದನ್ನ ನಂಗೆ ಕಲಿಸ್ಕೊಡಕ್ ಆಗ್ತೈತಿ. ಯಾರು ಬಂದ್ರು ಕಲ್ಸ್ಕೊಡ್ತೀವಿ, ಇಂಥವ್ರಿಗೆ ಕಲ್ಸ್ಬೇಕು ಬಿಡ್ಬೇಕು ಅಂತ ಏನಿಲ್ಲ.
ಈ ಔಷಧಿ ಕೊಡೋರ್ದು ಒಂದು ವಿಶೇಷತೆ ಇದೆ.
ಹ್ಮ್
ನಾವು ಇಂಥ ದಿನ ಕೊಡ್ತೀವಿ, ಗುರುವಾರ ಭಾನುವಾರ ಅಂತ. ನೀವು ಔಷಧಿ ಕೊಡೋ ದಿನ ಯಾವುದು?
ಅದಕ್ಕೆ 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 ಓಲ್ಡು ಅಂತ ಒಂದು ಇರ್ತದೆ, ಓಲ್ಡ್ ಕಾಯಿಲೆ, ಓಲ್ಡ್ ಐಸಿದ್ದಂತ ಇರ್ತದೆ. ಅದಕ್ಕೆ ಮಾತ್ರ ಭಾನುವಾರ ಗುರುವಾರ ವಾರ ಮೂಲಕ ಬೇಕು.
ಯಾಕೆ ಈ ತರ ಮಾಡಿದ್ದೀರು? ಹಳೆ ಕಾಲದ ಪದ್ಧತಿಯೊಳಗೆ ಗುರುವಾರನೇ ಬರಬೇಕು, ಭಾನುವಾರನೇ ಬರಬೇಕು, ಬೆಳಗ್ಗೆ ಮುಂಚೆನೆ ಬರಬೇಕು, ಖಾಲಿ ಹೊಟ್ಟೆನೆ ಬರಬೇಕು, ಈ ನಿಯಮಾವಳಿ ಯಾಕೆ?
ಆ ಅಂದ್ರೆ ಅಂದ್ರೆ ವಾರ ಅಂದ್ರೆ ಅದ್ರೊಳಗೆ ಆ ವಾರ ಕಂಡಿದ್ದ ಅವ್ರು ಹೇಳಿದ್ದಕ್ಕಾಗಿ ಅವ್ರ ಹತ್ರ ಪ್ರಶ್ನೆ ಕೇಳೋದು ಬಿಟ್ರೆ ಅದಕ್ಕೆ ಏನಾಗಿರ್ತೈತಿ ಅಂದ್ರೆ ವಾರ ಎಲ್ಲದಕ್ಕೂ ಅಲ್ಲ. ಸೀರಿಯಸ್ ಒಂದ್ ಕೂಡಲೇ ಇವತ್ತು ಒಬ್ಬ ಬೇದಿಕೆ ಅನ್ಕೂಡ ವಾರ ನೋಡಕ್ಕಾಗೋದಿಲ್ಲ. ಅದಕ್ಕೆಲ್ಲ ಅದಕ್ಕೆ ಆ ಅದೇ ಪೀಲ
ಇಪ್ಪತ್ನಾಲ್ಕು ಗಂಟೆನು ಪ್ರತಿ ವಾರನು ಮೂವತ್ತು ದಿನಾನು ಕೊಡಬೇಕು.
ಅದಕ್ಕೆ ಹ್ಞೂ ಆತೈತಿ. ಮತ್ತೆ ಅದೇ ಒಂದೆರಡು ಇಂತಿಂಥವೆಲ್ಲ ಕೆಲವು ಮಕ್ಕಳಾಗಿದ್ದವು, ಒಳಗಡೆಗೆ ಅವ್ರು ಹೆಂಗಸದ್ದು ಒಂದು ಆರೋಗ್ಯ ಹೆಣ್ಮಕ್ಳದ್ದು ಅದಕ್ಕೊಂದು ಓಲ್ಡ್ ಆದ ಆರೋಗ್ಯ, ಅದಕ್ಕೆ ಆ ವಾರ ಮೂಲಕ ಟೈಮು ಅದಕ್ಕೆ ಎಷ್ಟು ಹೊತ್ತು ಅದಕ್ಕೊಂದು ನಿಯಮ ಐತಿ, ಆ ನಿಯಮದಿಂದಲೇ ಕೊಡ್ಬೇಕು.
ಕೆಲವೊಂದು ರೋಗಗಳಿಗೆ ಮಾತ್ರ ದಿನ ನಿರ್ಧಾರ.
ಏನ ನಿರ್ಧಾರ ಬಾಕಿ ಸೀರಿಯಸ್ ಇಲ್ಲ. ಅದಕ್ಕೆಲ್ಲ ಈಗ ಒಂದು ಬೇದಿಕೆ ಅಂತೈತಿ, ಅದಕ್ಕೆ ವಾರ ನೋಡಕ್ ಬರೋದಿಲ್ಲ.
ಹಾವು ಕಡಿತು ಅಂತ ಹೇಳಿದ್ರೆ ಗುರುವಾರ ಬಾ ಅಂತ ಸತ್ತೋಗ್ತಾನ.
ಅದಕ್ಕೆ ವಾರ ಆಳುವ ಆಳು ಅದು ಅವತ್ತಿಂದ ಅವತ್ತೇ ಆಗ್ಬೇಕು ಅಂತ ವಾರ ನೋಡಕ್ ಆಗೋದಲ್ಲ.
ಹ್ಮ್ ಹಾವು ಕಡಿದ್ರೆ ಔಷಧಿ ಕೊಡ್ತೀರಾ?
ಕೊಡ್ತೀನಿ ಕೊಡ್ತೀನಿ ಹೋದ್ರೆ ಅಂದ್ರೆ ಅಂದ್ರೆ ಕೊಟ್ಟು ಆಕಳು ಬೇಕಾದ ತುಳಸಿ ಹಾವು ಕಷ್ಟವನ್ನ ಮುನ್ಸರಿ ಪ್ರಯೋಗ ಮಾಡಕ್ ನನಗೆ ಹೆದರಿಕೆ ಆಯ್ತು.
ಗ್ಯಾರಂಟಿಯಲ್ಲಿ ಕೊಡ್ತೀರಾ? ಅಷ್ಟೇ ಅಷ್ಟಕ್ಕಷ್ಟೇ. ಓಹೋ, ಹಾವು ಕಡ್ದು ಆಕಳಿಗೆ ಔಷಧಿ ಕೊಡ್ತೀರಿ ನೀವು, ಮನುಷ್ಯರಿಗೆ ಅಷ್ಟು ಗ್ಯಾರಂಟಿ ಇಲ್ಲ.
ನನಗೆ ಬೇಕಾದಷ್ಟು ತುಳಸಿದ್ದೀನಿ ಅಷ್ಟು ಗ್ಯಾರಂಟಿ ಅಂದ್ರೆ ನನಗೆ ಅವರು ಅದ ಹೇಳ್ತೀನಿ, ನಾಯಿಗೆ ಮನುಷ್ಯನಿಗೆ ಟೆನ್ಷನ್ ಜಾಸ್ತಿ, ಮನುಷ್ಯನಿಗೆ ಮನುಷ್ಯನ ಟೆನ್ಷನ್ ಜಾಸ್ತಿ.
ಹಾ ಹಾ ಹಾ
ಏನು ಸಣ್ಣ ಹಾವು ಕಚ್ಚಿಬಿಟ್ಟು ಅಂದ್ರೆ ಅದೇ ತಲೆ ಒಳಗೆ ಹೊಕ್ಕಾಗಿ ಹೋಗ್ತದೆ, ಅದೇ ದೊಡ್ಡ ದಿವಸ, ಅದೇ ಅದೇ ದಿವಸ.
ಹಾರ್ಟ್ ಫೇಲ್.
ಅದು ಬಾಕಿ ಜಾನುವಾರಿಗೆ ಆಗ್ಬಿಟ್ರೆ ಹಾವು ಕಚ್ಚಿದ್ರು ಅದು ನೋವು ಆದ್ಮೇಲೆ ಕೊಟ್ಬಿಟ್ರೆ ಹಾವು ಕಚ್ಚು ಅಂತ ಹೆದರಲ್ಲ. ಹ್ಮ್
ಜಾನುವಾರಿಗೆ ಹಾವು ಕಚ್ಚಿದ್ರೆ ಔಷಧಿ ಕೊಡ್ತೀರಿ, ನಾಯಿ ಕಚ್ಚಿದ್ರು ಕೊಡ್ತೀರಿ, ಮನುಷ್ಯರಿಗೆ ಕೊಡಲ್ಲ.
ಔಷಧಿ ನಾವೊಂದು ನೂರಾರು ಔಷಧಿ ಕೊಡ್ತೀನಿ, ಮನುಷ್ಯರಿಗೆ ಕೊಡಲ್ಲ. ಹ್ಮ್
ನಿಮ್ಮ ನಾಟಿ ವೈದ್ಯತನ ಏನಿದ್ರು ಬಸವಣ್ಣನಿಗೆ ಸೀಮಿತ ಜಾಸ್ತಿ.
ಸೀಮಿತ ಸೀಮಿತ ಜಾಸ್ತಿ. ಇದು ಈ ಹಾವು ಕಡು ಸೀರಿಯಸ್ ಕಾಯಿಲೆ ಅಂತ ನಾವೇ ಕೊಟ್ಟು ಎಲ್ಲಾರು ಫೇಲ್ ಆಗ್ಬಿಟ್ರೆ ಅದ್ರಂತ ಅಪದ್ ಯಾವುದೂ ಅಲ್ಲ. ಅದಕ್ಕೆ ಆಸ್ಪತ್ರೆ
ಅವನು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ಬೇಕಾದ್ರೆ ನಾವು ಎಕ್ಸ್ಪೆರಿಮೆಂಟ್ ಮಾಡಕ್ ಹೋದ್ರೆ, ನಮ್ಮ ಅನುಭವ ಪರೀಕ್ಷೆ ಮಾಡಕ್ ಹೋದ್ರೆ ಒಂದು ಅನಾಥ ಜೀವ ಹೋಗ್ಬಿಡುತ್ತೆ.
ಹೋದ್ರೆ ಹೋದ್ರೆ ಹೋಗ್ಬಿಟ್ಟೈತಿ. ಅದಕ್ಕಾಗಿ ಅದು ನಾವು ಆಗಲ್ಲ ಅಂತ ಹೇಳೋದು ಒಳ್ಳೇದು.
ಅದಕ್ಕೆ ಯಾರು ಹೊಣೆ?
ಅದಕ್ಕೆ ನಾವು ಕೊಡಲ್ಲ.
ನೀವು ರಿಸ್ಕ್ ತಗೊಳಲ್ಲ.
ಆ ಮ ಅದಕ್ಕೆ ತಗೊಳೋದಲ್ಲ ತಗೋಣ.
ನಿಮ್ದು ಏನಿದ್ರು ಮೂಲವಾದಿ, ಸರ್ಪ್ ಸುತ್ತು, ಹೆಣ್ಣು ಮಕ್ಕಳ ಗುಟ್ಟಿನ ಕಾಯಿಲೆ, ಇಂಥವಕ್ಕೆಲ್ಲ.
ಸತ್ತು ಬೆಳ್ಮುಟ್ಟು ಹಾವು ಕಾಯಿಲೆ ಅವನು ಹೇಳ್ಬಿಟ್ರೆ ನೂರಕ್ಕೆ ನೂರು ನಾನು ಹಿಂದೆ ಮಾಡಿದ್ದು ಉಂಟು, ಮಾಡ್ತೀನಿ.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಗುಂಡಣ್ಣನವರ ಹತ್ರ ಬಂದಿದ್ವಿ. ಅವರ ತಂದೆಯ ಪಾರಂಪರಿಕ ವೈದ್ಯತನವನ್ನು ಇವತ್ತು ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಗಟ್ಟಿ ಮಾತೇನಂತ ಹೇಳಿದ್ರೆ, ನಾನು ಪಶು ವೈದ್ಯನಾಗಿ ನಾಟಿ ವೈದ್ಯನಾಗಿ ಕೆಲಸ ಮಾಡೋದೇ ನನಗೆ ತುಂಬಾ ಮನಸ್ಸಿಗೆ ಸೂಕ್ತ ಅನ್ಸುತ್ತೆ. ಜನರ ಕೆಲವು ರೋಗಗಳಿಗೆ ಮಾತ್ರ ನಾನು ಔಷಧಿ ಕೊಡ್ತೀನಿ, ಆದ್ರೆ ಪಶು ವಿಚಾರದಲ್ಲಿ ದನಕರುಗಳ ನಾಡಿ ಮುಟ್ಟಿ ಏನಾಗಿದೆ ಅಂತ ಹೇಳಬಲ್ಲೆ ಅನ್ನುವಂಥ ಸಾಮರ್ಥ್ಯ ಅವ್ರು ತೋರಿಸ್ಕೊಳ್ತಾ ಇದ್ದಾರೆ. ತಮ್ಮ ಜೀವನದಲ್ಲಿ ಯಾರಾದ್ರೂ ದನ ಕರಗಳಿಗೆ ಹೈನುಗಾರಿಕೆಯಲ್ಲಿ, ಶ್ವಾನಗಾರಿಕೆಯಲ್ಲಿ, ಪಶು ಜೀವನದಲ್ಲಿ ಏನಾದ್ರೂ ನಾಟಿ ಸಮಸ್ಯೆ ಬಂದ್ರೆ, ರೋಗ ಸಮಸ್ಯೆ ಬಂದ್ರೆ ನಾಟಿ ವೈದ್ಯರಾಗಿ ತಾವು ಗುಂಡಣ್ಣನಿಗೆ ಪರಿಚಯ ಮಾಡಬಹುದು. ಸ್ಕ್ರೀನ್ ಅಲ್ಲಿ ಅವ್ರ ನಂಬರ್ ಕೊಟ್ಟಿದ್ದೀವಿ, ತಾವು ಅವರಿಗೆ ನೇರವಾಗಿ ಫೋನ್ ಮುಖಾಂತರ ಮಾತಾಡಿ ಕಲಿಯುವ ಆಸಕ್ತಿ ಇದ್ರೂ ಸಹ ತಾವು ಅವರಿಂದ ಕಲಿಬಹುದು. ಸುಮಾರು ಇನ್ನೂರ ಮೂರು ಗಿಡಗಳ ವಿಶೇಷ ಔಷಧಿಯನ್ನು ತಿಳಿದುಕೊಂಡಂತಹ ಜ್ಞಾನ ಅವರ ಜೊತೆಗಿದೆ. ಸ್ವಾಮೀಜಿಯ ದೈವ ಸಾನ್ನಿಧ್ಯದಲ್ಲಿ ಅವರಿಗೊಂದು ಆಶೀರ್ವಾದ ಪಡೆದಂತಹ ವ್ಯಕ್ತಿ ಇವರಾಗಿದ್ದಾರೆ. ಇವರ ಜೀವನದಲ್ಲಿ ಇನ್ನಷ್ಟು ದಿನಗಳ ಕಾಲ ಹರ್ಷ, ಸಮೃದ್ಧಿ, ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ಹೀಗೆ ಮುಂದುವರಿಯಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ.
ಗುಂಡಣ್ಣ, ನಮಗೆ ಈ ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಟ್ಟಿದ್ದೀರಿ.
ಒಳ್ಳೇದಾಯ್ತು, ಆಯ್ತಾಯ್ತು.
ಈ ಒಂದು ಇನ್ನೂರು ಮೂರು ವಿಧದ ತಾವು ಏನು ಸಸ್ಯ ಪರಿಕರ ಹೇಳಿದಿರಿ, ಇದನ್ನ ವಿಶೇಷವಾಗಿ ಒಂದು ಸಂಚಿಕೆ ಮಾಡಿ ನಮ್ಮ ವೀಕ್ಷಕರಿಗೆ ತಿಳಿಸ್ತೀವಿ.
ಹ್ಮ್
ಯಾಕಂತ ಹೇಳಿದ್ರೆ ಎಲ್ಲಾ ಜನರಿಗೂ ನಿಮ್ಮಿಂದ ಒಂದು ಅನುಕೂಲ ಆಯ್ತು. ಯಾಕಂತ ಹೇಳಿದ್ರೆ ಬಹಳ ಜನರಿಗೆ ಗಿಡಮೂಲಿಕೆ, ಗಿಡಗಳ ಹೆಸರು ಗೊತ್ತಿಲ್ಲ.
ಅದು ಈಗ ನಮ್ಮ ಮನೆಗೆ ಈ ಮೆಡಿಕಲ್ ಬಂದಂಗೆ ಬರ್ತಾರೆ, ಆ ಬೇರ್ ಬೇಕು, ಈ ಬೇ ಅವ್ರಿಗೆ ಗೊತ್ತಿಲ್ಲ, ಇಂಥ ಬೇರ್ ಬೇಕತ್ತಲ್ಲ, ಇಂಥ ಕಾಯಿ ಬೇಕತ್ತಲ್ಲ.
ಹ್ಮ್
ನೋಡಿ, ನೆಲ್ಲಿಕಾಯಿ, ಅಳಿಲೆಕಾಯಿ, ಚಾರಿಕಾಯಿ ಯಾವ ಅವು ಹೆಂಗಿರ್ತಾವ ಅಂತ ಕೆಲವರಿಗೆ ಗೊತ್ತೇ ಇಲ್ಲ.
ಕೆಲವು ನಲ್ಲಿಕಾಯಿ ಅಂತ ಗೊತ್ತಿದೆ, ನಲ್ಲಿಕಾಯಿ ಹೆಂಗಿರುತ್ತೆ ಗೊತ್ತು, ತಾರಿಕಾಯಿ ಅಂತ ಗೊತ್ತಿರೋ ತಾರಿಕಾಯಿ ಮರ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ.
ಮರ ಹೆಂಗಿರ್ತದೆ ಅವ್ರಿಗೆ ಗೊತ್ತಿರಲ್ಲ,
ಈಗ ನೇರಳೆ ಹಣ್ಣು ಪೇಟೆ ಭಾಗದಲ್ಲಿ ತಿಂತಾರೆ, ನೇರಳೆ ಮರ ಹೆಂಗಿದೆ ಅಂತ ಗೊತ್ತಿಲ್ಲ.
ತಿಂತಾರೆ, ಹೆಂಗೆ ಅಂತ ಅವ್ರಿಗೆ ಗೊತ್ತಿಲ್ಲ. ನೇರು
ಇವೆಲ್ಲ ಒಂದು ಇತಿಹಾಸ. ಈ ಇತಿಹಾಸ ಒಂದು ನಾಟಿ ವೈದ್ಯರಾಗಿ ತಾವು ಉಳಿಸ್ಕೊಂಡಿದ್ದೀರಿ.
ವಿಚಾರ.
ದೇವರು ನಿಮಗೆ ಸಂತೋಷ ನೀಡಲಿ ಅಂತ ನಾನು ಈ ಕಾರ್ಯಕ್ರಮ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ.